ನನಗೇನು ಗೊತ್ತಿಲ್ಲ ಸರ್. ಇಸ್ಕೊಬಿ ನನಗೆ ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಂಡು ಸೈನ್ ಹಾಕಮ್ಮ, ಇಲ್ಲಾಂದ್ರೆ ಸೈನ್ ಹಾಕಿ ಒಂದು ಲಕ್ಷ ಎರಡು ಲಕ್ಷ ತಗೊಂಡೋಗವಳೆ ಸರ್. ನನ್ನ ದಿನ ಬರ್ತಾರೆ, ನಾನು ಎಲ್ಲಿ ತಂದು ಕಟ್ತೀನಿ ಸರ್ ನಾನು? ನನ್ನ ಮಗ ನೋಡಿದ್ರೆ ಕುಡ್ಕ.
ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟಯ್ಯಮ್ಮ ಸರ್. ಮಗಳು ಇಲ್ಲೇ ಅವಳೆ. ಅವಳು ಅವಳಿಗೂ ದುಡಿಬೇಕು, ನಾವು ಊಟ ಮಾಡಬೇಕು ಸರ್. ನಮಗೇನು ಇದಿಲ್ಲ ಅಂತದಾಗ ತಗೊಬಂದು ನನಗೆ ಮೆತ್ತೋಗೋರು ಇಬ್ಬರು ಸಹ ನನಗೆ ಇದು ಮಾಡೋಗಿರೋದು, ಮೋಸ ಮಾಡೋಗಿರೋದು.
ಪುಟ್ಟತಾಯಮ್ಮ ಪುಟ್ಟತಾಯಮ್ಮ ಅಂತ ಇಟ್ಕೊ, ಬರೆದು ಬ್ರಾಕೆಟ್ ಹಾಕು.
ಆ ಲಕ್ಷ್ಮಿ ಒಬ್ಬಳು, ನಮ್ಮಳೊಬ್ಳು, ಇವಳೊಬ್ಳು. ಅವಳು ಒಂದು ಲಕ್ಷ ಎರಡು ಲಕ್ಷ ತಗೊಂಡು ಹೋಗೋಳು, ಇವಳು ಒಂದು ಎರಡು ಲಕ್ಷ ತಗೊಂಡು ಹೋಗೋಳು. ನಂಗೆ ಸೈನ್ ಹಾಕ್ಸ್ಕೊಳ್ಳೋದು, ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಳ್ಳೋದು, ಕೊಟ್ಟೋಗ ಹೋಗ್ಬಿಟ್ಟವ್ರೆ. ನಾನು ದಿನಾ ಬರ್ತಾರೆ ಸರ್, ನೆನ್ನೆ ಎಲ್ಲ ಬಂದಿದ್ದರು.
ನನ್ನ ಹೆಸರು ರಾಧಿಕಾ ರಾಧಿಕಾ ಜಿ ಕೆ ನರಸಿಂಹಮೂರ್ತಿ, ದೊಡ್ಡಸಳ್ಳಿ ಗ್ರಾ ಗ್ರಾ ದೊಡ್ಡಸಳ್ಳಿ ಗ್ರಾಮದ ಜನಪ್ರತಿನಿಧಿ. ಇಲ್ಲಿ ಸರ್ ಮೈಕ್ರೋ ಫೈನಾನ್ಸರು ಪ್ರತಿನಿತ್ಯ ಬರ್ತಾರೆ ಸರ್. ಜನಗಳಿಗೆ ಪ್ರತಿನಿತ್ಯ ಬಂದು ಕಿರುಕುಳ ಕೊಡ್ತಾರೆ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲೂ ಸಮೇತ ಸಾಲ ಮಾಡಿದ್ರೆ ಅತಿವೃಷ್ಟಿ ಅನಾವೃಷ್ಟಿ ಆದರೆ ಕಾಲಾವಕಾಶ ಕೊಡುತ್ತೆ ಸರ್ಕಾರನಿಲ್ಲ, ಸಾಲ ಆದರೂ ಮನ್ನಾ ಮಾಡುತ್ತೆ. ಆದರೆ ಈ ಮೈಕ್ರೋ ಫೈನಾನ್ಸರು ಸಾಲನೂ ಮನ್ನಾ ಮಾಡಲ್ಲ, ಜನಗಳಿಗೆ ಹಿಂಸೆ ಕೊಡ್ತಾರೆ. ಇಲ್ಲಿ ಮೊನ್ನೆ ಮೊನ್ನೆ ನಾನು ನೋಡಿರೋ ಪ್ರಕಾರ, ಕಣ್ಣೆದುರಿಗೆ ನೋಡಿರೋ ಪ್ರಕಾರ ಕಳಕಾಯಿ ಸಮೇತ ಮಾರಿ ದುಡ್ಡು ಕಟ್ಟಿದ್ದಾರೆ ಸರ್ ಇಲ್ಲೇ ನಮ್ಮ ಪಕ್ಕದ ಮನೆಯವರು. ತಿರ್ಗಾ ಮತ್ತೆ ಪಾತ್ರೆ ಸಾಮಾನು ಮಾರಿ ಕಟ್ರಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರ್ಕಾರನೇ ಕಡಿವಾಣ ಹಾಕಬೇಕು. ನಾವೆಲ್ಲ ಬೇಕಾದ್ರೆ ಕೈ ಜೋಡಿಸ್ತೀವಿ ಸರ್. ಅಂತ ಬ್ಯಾಂಕುಗಳಲ್ಲೇ ಅತಿವೃಷ್ಟಿ ಅನಾವೃಷ್ಟಿ ಆದರೆ ಸಾಲ ಮನ್ನಾ ಮಾಡ್ತಾರೆ, ಇವ್ರು ಯಾಕೆ ಸರ್ ಮನ್ನಾ ಮಾಡಲ್ಲ? ಇಲ್ಲ ಕಾಲಾವಕಾಶ ಕೊಡಬೇಕು, ಇಲ್ಲ ಮೈಕ್ರೋ ಫೈನಾನ್ಸ್ನ ಕಡಿವಾಣ ಹಾಕಬೇಕು ಸರ್.